ಅಲ್ಲಿ ಎಂತಿತ್ತಿದಲ್ಲಿ ಬೊಗಂಡಲ್ಲಿ ಬಾಂಬ್ ಇಕ್ಕಾರ ಕಣ. ಏ ಏ ಅಲ್ಲೇ ನೋಡ್ತೆ ಮಾರ್ಯ. ಮೇಡಮ್ ಬಹು ಮಾಡ್ಬೇಡ, ನಾ ಬಹು ಆಗ್ಬೇಕು, ಮುಂದಿನ ತಿಂಗಳು ಗೊಂಡ ಬಿತ್ತು. ಏ ಅಲ್ಲಿ ಬೊಗಂಡಲ್ಲಿ ಬಾಂಬ್ ಇಕ್ಕಾರ ಹೋಗ್ಕಣಿ, ಅದೊಂದು ತೆಗಿ. ಹಾ ಹ್ಞೂ ಏನು ಕೆಲಸನೇ ಮಾಡಕ್ಕ ನೀವು ಬರೀ ತಿಂಬೋದು ಹೇಳೋದು. ನಂಗೆ ಬೂಟ್ ಮನೆ ಎಷ್ಟು ಸಲ ಹೇತಕ್ಕೆ ನೀನು? ಎಷ್ಟು ಸಲ ಹೇತೆ ಅದು ತೊಳಕತ್ತೀರ, ಅದು ಕಾಸ್ಟ್ಲಿ ಬೂಟ್ ಅದು. ನೀವು ನೀವು ಹಿಡಿ ಹಿಡಿ. ಹಾ ಬಾ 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 ಬಾ. ಆಗಿನ ಕಾಲ ಹೆಂಗ್ಸ್ರಿಗೂ ಈಗಿನ ಕಾಲ ಹೆಂಗ್ಸ್ರಿಗೂ ಭಾಳ ವ್ಯತ್ಯಾಸ. ಆಗಿನ ಕಾಲ ಹೆಂಗ್ಸ್ರು ಹೆಂಗ್ ಇದ್ರಂದ್ರೆ ಅವ್ರ ನಡೆ ನುಡಿ ಭಾಳ ಚಂದ ಇತ್ತು. ಈಗಿನ ಕಾಲ ಹೆಂಗ್ಸ್ರು ಇವ್ರು ಅವ್ರಿಗೆ ಒಂದು ಬಸ್ ಫ್ರೀ ಮಾಡ್ಕೊಂಡು ಹಾಳು ಬಿದ್ದೋತೆ ಅಲ್ಲ. ಬಸ್ಸಿನ ಬಾಗಿಲಿಂದ ಹತ್ತಿತಾರ, ಅದು ಅಲ್ಲ ಕಿಟ್ಕಿಂದ ಹತ್ತಿತ ಬೀಳ್ತಾರ ಇವ್ರು. ಒಳಗ್ ಕೂತಾಗಾದ್ರೂ ಸಾಮಾನ್ ಕೊಡ್ತಾರ, ಅದು ಅಲ್ಲ ಕಚ್ಚಾಡ್ತೆ ಬೀಳೋದು. ಇವ್ರಿಗೆ ನಾವು ತಪ್ಸೋಕ ನಮ್ಗೊಂದು ಸೊಡ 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 ಹಾಕ ಕೊಡ್ತಾರೆ. ಇವ್ರದ್ದು ವ್ಯಾಪಾರ ಹಾಕಣೆ ನಮ್ಗೆ ಬೇಡ. ಮತ್ತೆ ಇವು ಕಪ್ಪಡ ಹಾಕ ಶಾಪ್ ತರಂಗಿದ್ರು ಬಸ್ ಮನೆ ಹೋಗ, ಮತ್ತೆ ತಂದು ದುಡ್ಡು ತುಂಬಂಗಿದ್ರು ಬಸ್ ಮನೆ ಹೋಗ. ಇಂಥವೆಲ್ಲ ಮಾಡಿದ್ರೆ ನಾವೇನ್ ಮಾಡ್ಬೇಕಾಯ್ತು? ಹಾ ಸಾಯ್ಲಿ ಹಾಳು ಬಿದ್ದೋದು. ಏ ಪಿಸೆ, ಏ ಪಿಸೆ, ಪಿಸೆ,
Yes sir.
ಹೇ ಪ್ರಭು, ಈ ಹರಿನಾಮ್ ಜಗನ್ನಾಥಂ ಕ್ಯಾ ಹುವಾ? ನೀ ಹೇಳ ಮರ್ಯ, ನಮ್ಮ ಜಿಯೋ ಟವರ್ ಕಾಣಂಗತ್ತಲ್ಲ.
ನಂಗೆ ಹೊಟ್ಟೆ ಬರಂತ್ಯ ನೀನ್ ನೋಡಿದ್ರೆ ದೊಡ್ಡ ಸಾಡೆ ಬೋರ್ಡ್ ಇದ್ದಂಗಿವ. ಓ ದುಡ್ಡು ಕೊಟ್ಟು ಪೊಲೀಸ್ ಆದ್ರೆ ಹಿಂಗೆ ಆಗೋದು. ಮತ್ತೊಂದ್ ಹೇಳ್ತೀನಿ, ನಿಮ್ಗೆ ಗೊತ್ತಿಲ್ಲ, ಗಂಡಸ್ರು ಕಂಪ್ಲೇಂಟ್ ಬರ್ಲಿ ನಂಗೆ ಬರಿ ಹೇಳ್ತೀಯ, ಅದೇ ಹೆಂಗಸ್ರು ಕಂಪ್ಲೇಂಟ್ ಬರ್ಲಿ ತಾನೇ ಬರಿ ಹೇಳ್ತೀಯ ಅಂತ ಬೇವರ್ಸಿ.
ನಂಗೆ ಬೇವರ್ ಹೇಳ್ಬೇಡ ನೋಡು, ನಮ್ಮ ಸಾಹುಕಾರಂಗಿಂತ ನಾನೇ ದೊಡ್ಡ. ಯಾಕೆಂದ್ರೆ ಇಲ್ಲೊಂದ್ ಸ್ಟಾರ್, ಇಲ್ಲೊಂದ್ ಸ್ಟಾರ್, ಇಲ್ಲೊಂದ್ ಸ್ಟಾರ್, ಇಲ್ಲೊಂದ್ ಸ್ಟಾರ್ ನೋಡ್, ಸ್ಟಾರ್ ನೋಡ್, ಮತ್ ನೋಡ್ ಒಂದು ವಿಮಲು ಹಿಂಗಿತ್ತ ನಿಂಗೆ. ನಿನ್ ನೋಡ್ ಏನು ಸತ್ತಿದಲ್ಲ ಬಾಧ್ಯನಲ್ಲ ನಿಂದು, ನಿಂದು ಹತ್ತು ಹಾಳು ಬಿದ್ದು ನಿಂದು. ಬಾ ಈಗೆಲ್ಲ ಹೋಗುವ ಬಾ. ಓತಿ ನಂಬರ್ ಎಲ್ಲ ತಗೊಂತ ನೋಡು. ಅಲ್ಲ ಈಗ ನಮ್ಗೆ ಇವ್ರದೆಲ್ಲ ಹಾಳು ಬಿದ್ದೈತಿ, ಇವ್ರೆಲ್ಲ ಬೇಡ ನಮ್ಗೆ. ಬಾ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಓ ಅಂತೀಯ, ಓಹೋ ಅಂತೀಯ, ಬಾಂದಿಯ, ಓಹೋ ಅಂತೀಯ, ಹೇಳು ಬೇರೆ ಬಳಿ ಬಂದರೆ ತುಟಿಗಳ ಸಿಹಿಯಲ್ಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಓ ಅಂತೀಯ, ಓಹೋ ಅಂತೀಯ, ಬಾಂದಿಯ, ಓಹೋ ಅಂತೀಯ. ಯಪ್ಪ, ನಾ ಹಿಂಗ ಲವ್ ಮಾಡ್ಕಂತ ನಿಂತ್ಕೊಂಡ್ರ ಆಗಂಗಿಲ್ರಿ. ಓಸಿ ನಂಬರ್ ಬರ್ಕೊಂಬೇಕ್ರಿ. ನಮ್ಮಪ್ಪ ನೋಡಿದ್ರ ವಾಟ್ಸಪ್ ಮಾಡೋಣ, ಲಗ್ನ ಹೋಗ್ತೀನ್ರಿ. ಈಗ ಹೆಂಗ ಮಾಡಿದ್ರ ಹಂಗಾಗತ್ತೆ, ಹಂಗ ಮಾಡಿದ್ರ.
ಇದ್ರ ಮನೆ ಹಾಳಾಗೇ ಹೋಗ್ಲವ. ಏ ಯಾರೇನು ಕಮ್ಮಂಗಿತ್ತಂದ ಯಾರೇನ?
10ಕ್ಕೆ 5 ರೂಪಾಯಿ ರೀ, 20ಕ್ಕೆ 30 ರೂಪಾಯಿ ರೀ, 9 ಒಪ್ಪನಿಂಗ 500 ರೂಪಾಯಿ ರೀ.
ಪೊಲೀಸ್ ಇರುವಾಗಲೇ OC number ಹಾಕ್ತೇನ?
ಸಾಯಬ್ರ, ಇದು ಓಸಿ ನಂಬರ್ ಹೌದ್ರಿ. ಆದ್ರ ಇದು ನಾವು ನಮ್ಮ ಕಳ್ಸಿಲ್ರಿ. ನಮ್ಮಪ್ಪ ಬಜಾರಕ್ ಹೋಗಿ ಅಂಗಡಿ ಗಿರಣಿ ಅಂಗಡಿಗೆ ಸಾಮಾನು ತಗೊಂಡ ಬಾ ಅಂತಂದ್ರಿ.
ಓಹೋ, ನಿಮ್ಮಪ್ಪ ಈ OC number ಇದು ಬಜಾರ್ ಹೋಗ ಬಾಳೆ. ಹಾ, ಕಿರಾಣಿ ಅಂಗಡಿ ಹೋಗ ಬರ್ತದ. ನಾನು ನೋಡೇ ಕೊಡಲ್ಲ.
ನೋಡ್ರಲ್ಲ,
ಏನಿದು? 10ಕ್ಕ 5 ರೂಪಾಯಿ, 15ಕ್ಕ 20 ರೂಪಾಯಿ. ಓ ಬಾ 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 ಬಾ, 8 ಓಪನಿಗ ಮತ್ತು 9 ಓಪನಿಗ 500 500 ರೂಪಾಯಿ.
ಹೌದ್ರಿ.
ಏ ಏನಿದು ಬೊಗಳ?
ಹಾ
ನಾನಿನ್ನ ಬೊಗಳು ಅಂತ ಹೇಳಿರೋದು ನಾಯಿ ತರಲ್ಲ.
ಮತ್ತೆ ಇನ್ನೇನು ಕುನ್ನಿ ತರ ಬೊಗಳು ಅಂದ್ರೇನ್ರಿ?
ಕುನ್ನಿ ಮತ್ತು ನಾಯಿ ಎರಡು ಒಂದೇನೆ ಮರೈತಿ. ನಾನಿನ್ನ ಬೊಗಳು ಅಂತ ಹೇಳಿರೋದು ಈ ಚೀಟಿ ನಾ ಎಲ್ಲಿಂದ ಬರ್ಸ್ಕೊಂಡ್ ಬಂತೆ ಹೇಳ ಮತ್ತ.
ಅದು ಐತಲ್ರಿ. ಪೋ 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 ಪೋಲಿ ಅವ್ರ.
ಒಬ್ಬ ಪೋಲಿ ಅಲ್ಲ, ಪೊಲೀಸ್ ಪಾಪಣ್ಣ ಅಂತ ಹೇಳು.
ಪಾಪಣ್ಣ ಸ್ಟಾರ್ ಮಾತ್ರ ಚಲೋ ಹಾಕೊಂಡಿರ್ರಿ ಎರಡು.
ಬೇಕಾದ್ರೆ ತಗೋ.
ಬ್ಯಾಡ್ರಿ, ನಮ್ಗ ಅಭ್ಯಾಸ ಇಲ್ರಿ. ಅಲ್ರಿ ಸಾಯಬ್ರ, ಇದು ನೀವು ಹಿಡ್ಕೊಂಡಿರೋ ಚೀಟಿ ಹೋಸಿದ ಹೌದ್ರಿ. ಆದ್ರ ನಮ್ಮಪ್ಪನ ಮ್ಯಾಗ ಹಾನಿ ಮಾಡಿ ಹೇಳ್ತೀನ್ರಿ, ಇದನ್ನ ನಾನು ಬರ್ದಿಲ್ರಿ. ನಮ್ಮಪ್ಪ ಮಿಲ್ಟ್ರಿಯಾಗ ಕುಕ್ಕಿಂಗ್ ಕೆಲಸ ಮಾಡ್ತೇನ್ರಿ, ಅಲ್ಲಿಂದ ನನಗ ಬರೆದು ಕಳ್ಸನ್ರಿ.
ಮಿಲಿಟರಿಯಾಗ ಕುಕ್ ಕೆಲಸ ಮಾಡ್ತಾರೆ ನಿಮ್ಮಪ್ಪ, OC number ಆಡ್ತಾನ, ಮತ್ ಅದ ಚೀಟಿನ ಒಬ್ಳು ಹೆಣ್ಮಗಳ ಹತ್ರ ಕೊಟ್ ಕಳ್ತಾನಂದ್ರ ಬಾಳ್ ಬೆರ್ಕಿ ಆದ ನಿಮ್ಮಪ್ಪ. ಎಲ್ಲದ ನಿಮ್ಮಪ್ಪ?
ನೀವು ತಿಳ್ಕೊಂಡಾಗ ನಮ್ಮಪ್ಪ ಇಲ್ಲ ಇಲ್ರಿ, ಅವ ಅಲ್ಲಿದನ್ರಿ. ಶನಿವಾರ ಡ್ಯೂಟಿ ಮುಗಿಸ್ಕೊಂಡ ಮೇಲೆ ಸಂಜೆ ಹಂಗ ವಾಟ್ಸಪ್ ಮಾಡ್ತನ್ರಿ.
ಓಹೋ, ಶನಿವಾರ ಕೊಟ್ಟಿರೋದನ್ನ ನೀ ಸೋಮವಾರ ಬಂದು ಮಟ್ಕ ಆಡಕೊಂಡಿದ್ಯಲ್ಲ. ಏ
ಏ ಮಾಡ್ತಿದ್ಯಲ್ಲ ನಿಂದ ಗನ್ನ.
ಏ ನಿಮ್ಮಪ್ಪ ಯಾವ ಬರ್ತಾನೆ ಹೇಳ?
ನಮ್ಮಪ್ಪ ಬರ್ತಾನೋ ಬಿಡ್ತಾನೋ ಸಾಯ್ತಾನೋ ಎದಕ ಬೇಕ್ರಿ ಇವನಗ. ನನಗ್ ಬೇರೆ ಸಮಯ ಆಗೈತ್ರಿ, ನಂಬರ್ ತಗೊಳ್ಬೇಕ ನಾನು. ಹೆಂಗ ಮಾಡ್ತಾನಂತ ಅಲ್ರಿ, ನಾವ್ ಹೋಗ್ಬೇಕು.
ಏ ಸ್ಟಾಪ್ ಸ್ಟಾಪ್, ನಾನೊಬ್ಬ ಪೊಲೀಸ್. ಕೂಲಿ ಹಂಗ ನಿಂತಿರ್ಬೇಕಾದ್ರ ನೀ ಹಂಗ ಅಪ್ಪ ಮಗಳು ಸೇರಿ ನನಗೆ ಕ್ಯಾರೇ ಅನ್ನದೆ OC number ಆಟ ನಡ್ತೀರೇನ? ಅದಕ್ಕ ನಿನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ಅಯ್ಯೋ ಏನೋ ಬಂದು ಬ್ಯಾನೆ ಬಂದೈತ್ರಿ ಇವನಿಗ ಅಂತೀನ್ರಿ. ಅಲ್ರಿ, ಚಲೋತಂಗ ಒಂದ್ ಹೆಣ್ಣು ಸಿಕ್ಕಳ ಅಂದ್ರ ಹೆಂಗ ಪಟಾಯಿಸ್ಕೊಂಬಕ್ ಅನ್ನೋದು ಗೊತ್ತಿಲ್ಲ. ಇವರ ಅಂಡರ್ ಅರೆಸ್ಟ್ ಅಂಡರ್ ಅರೆಸ್ಟ್ ಅಂತ ಇದು ಏನ್ ಬ್ಯಾನೆ ಬಂದೈತ್ರಿ ಅಂತೀನಿ.
ಏ ಏ, ಏ, ಏನ್ ಯೋಚನೆ ಮಾಡಕತ್ತಿ?
ರೀ
ಇಲ್ಲ ಅಂದ್ರ ಅರೆ
ಅರೆಸ್ಟಿಂಗು ಮಾಡ್ತಾರೇನ್ರಿ? ಅಲ್ರಿ ಸಾಯಬ್ರ, ಒಂದ್ ಹೆಣ್ಣು ಮಗಳು ಚಂದಾಗಿರೋ ಒಂದು ಹುಡುಗಿ ಸಿಕ್ಕಳಂದ್ರ ಹ್ಯಾಂಗ ಮಾತಾಡ್ಬೇಕನ್ನೋದು ನಿಮಗೆ ಒಂದ್ ಈಟು ತಿಳಿದ ಇಲ್ಲ ಬಿಡ್ರಿ.
ಏನು, ನಾನು ನಿನ್ ಕೂಡ ಚಂದದಾಗ ಮಾತಾಡ್ಬೇಕಾ ಅಂದ್ರ ಈ ಮಾತಿನ ಅರ್ಥ?
ಹೌದ್ರಿ, ಅರ್ಥ ಇಷ್ಟ ಐತೆ ನೋಡ್ರಿ. ನೀವ್ ಹೆಂಗಿದ್ರು ನಮಗ ಓಸಿ ನಂಬರ್ ತಗೊಳಕ ಪರ್ಮಿಷನ್ ಕೊಟ್ರ ನಾನ್ ನಿಮಗ ಪ್ರೀತಿಯಿಂದ
ಕೊಟ್ರ ಪ್ರೀತಿಯಿಂದ
ಪ್ರೀತಿಯಿಂದ ಪೊಲೀಸ್ ಮಾವ.
ಪ್ರೀತಿಯಿಂದ.
ಏ, ಇದು ಯಾವ್ದ್ರಿ?
ಹೌದಾ?
ಎಲ್ಲಿ ಎತ್ಕೊಂಡ್ ಬಂದ್ರಿ ಇದು ಮಂಗ್ಯಾನ?
ಏ ಇಲ್ಲ ಮಾರ್ಯ,
ಹಗಲೆಲ್ಲ ತಗೋ ತಗೊಂಡು ಗನ್ನ ಹಿಡಿದ್ರ ಮುಂದ ಇರೋದ ಇಟ್ಟು ಉದ್ದ ಐತೋ ಮರ್ರ ಇದು.
ನೀ ನನ್ ಪ್ರೀತಿ ಮಾಡಂಗಿದ್ರ ನೀನ್ ಓಸಿನಾದ್ರೂ ಮಾಡ್ಕೋ, ಇಸ್ಪೇಟ್ ಆದ್ರೂ ಮಾಡ್ಕೋ, ಆದ್ರ ನಾನ್ ಮಾತ್ರ ನಿನ್ ತಂಟೆ ಬರಂಗಿಲ್ಲ.
ಶಿವ ಶಿವ, ಏಟ್ ಪರ್ಮಿಷನ್ ಕೊಟ್ಬಿಟ್ರಿ.
ಏನಂತಿ?
ಆಯ್ತ್ರಿ ಸಾಹೇಬ್ರ, ಯಾರು ಬೇಡ ಅಂತಾರ, ನೀವು ನನಗ ಹೋಸಿ ಆಡಕ ಪರ್ಮಿಷನ್ ಕೊಟ್ರಿ ಅಂದ್ರ ನನ್ನ ಮನಸ್ಸು ನಿಮಗಾರ್ರಿ. ಯಾಕ್ ತಡ ಮಾಡ್ತಿರಲ್ಲ, ಹೊಡಿರಲ್ಲ ಸಾಹೇಬ್ರ.
ಬಾ. ಏನು
ಇದು ಸರಿ ಹೋಗಲ್ರಿ ನಮಗ.
ಅದನ್ನ ಅಲ್ಲಿ ಸೈಡ್ ಇಕ್ಕಿ, ನೀ ಹೆದರ್ಬೇಡ.
ಇದನ್ನ ಸೈಡ್ ದಬ್ರಲ್ಲ, ಅದ ಮಾತಾಡಿದ್ರ ಹೆಂಗ ಬರುತ್ರಿ?
ಅದೇ ನಿನ್ನ ದೊಡ್ಡದನ್ನ ಮಾತು ಇಕ್ಕೋ ಬಾ.
ಮೊದ್ಲ ಉದ್ದ ಐತ್ರಿ, ನಂದಿರೋದು ಈಟ ಐತ್ರಿ.
ಅವನು ಉದ್ದ ಅದು.
ಮತ್ತೆ ನಮಗದು ಒಲ್ಲೆ ರೀ, ಅದನ್ನ ವಾಪಸ್ ಕಳ್ಸ್ರಲ್ಲ.
ಏ ನಿಂದು ಉದ್ದ ದಿಕ್ಕ ಬರೋ ಮಾರಿ, ಅದು ಹೆದರ್ತಿದ್ರು. ಇಕ್ಕಬೋ ಇಕ್ಕಬೋ.
ಹಂಗ ಬರುತ್ತೆ.
ಏ ಎಡ್ತಲ್ಲ ಮಾರ್ಯ, ಅದನ್ನ ಲೋ ಮಾಡ್ಕೊಂಡಿದ್ರು. ಈಗ ಮತ್ತೆ ಲೋ ಮಾಡುದು ಅದಕ್ಕೆ ಅಣ್ಣ.